mehulchoksi, niravmodi 13,000 ಕೋಟಿ ರೂಪಾಯಿ ಪಂಗನಾಮ ಹಾಕಿ ದೇಶ ಬಿಟ್ಟು ಹೋದ ಕಥೆ. ಕಳೆದ ಕೆಲ ವರ್ಷಗಳಲ್ಲಿ ಭಾರತವನ್ನ ಬೆಚ್ಚಿ ಬೀಳಿಸಿದ ಹಗರಣಗಳಲ್ಲಿ punjabnationalbank ಹಗರಣ ಕೂಡ ಒಂದು. ವಜ್ರೋದ್ಯಮಿಗಳಾದ mehulchoksi ಹಾಗೂ ಅವರ ಸೋದರಳಿಯ ನೀರವ್ ಮೋದಿ ಸೇರಿ ಪಿಎನ್ಬಿಗೆ 13,000 ಕೋಟಿ ರೂಪಾಯಿ ಸಾಲ ಪಡೆದು ವಂಚನೆ ಎಸಗಿದ ಹಗರಣವಿದು. ಕಾನೂನು ಕುಣಿಕೆ ಬರುವ ಮುನ್ನವೇ ಇಬ್ಬರು ದೇಶ ಬಿಟ್ಟು ಪರಾರಿಯಾಗಿ ಹೋಗಿದ್ದರು. ಏಪ್ರಿಲ್ 12ರಂದು mehulchoksi ಬೆಲ್ಜಿಯಂನ ದೇಶದಲ್ಲಿ ಬಂಧಿತರಾಗಿದ್ದಾರೆ. ಕ್ಯಾನ್ಸರ್ ಚಿಕಿತ್ಸೆಗೆಂದು ಕೆರಿಬಿಯನ್ ದ್ವೀಪದ ನಾಡಿನಿಂದ ಬೆಲ್ಜಿಯಂಗೆ ಬಂದು ಆಸ್ಪತ್ರೆಯಲ್ಲಿದ್ದಾಗ ಬಂಧಿತರಾಗಿದ್ದಾರೆ. ಅವರನ್ನ ಶೀಘ್ರದಲ್ಲೇ ಭಾರತಕ್ಕೆ ಒಪ್ಪಿಸುವ ಸಾಧ್ಯತೆಯಿದೆ. ಇನ್ನೊಂದೆಡೆ ನೀರವ್ ಮೋದಿ ಬ್ರಿಟನ್ ದೇಶದಲ್ಲಿ ಬಂಧಿತರಾಗಿ ಕಸ್ಟಡಿಯಲ್ಲಿದ್ದಾರೆ. ಅವರನ್ನು ಭಾರತಕ್ಕೆ ತರುವ ಪ್ರಯತ್ನ ಕೆಲ ವರ್ಷಗಳಿಂದ ನಡೆಯುತ್ತಿದೆ. ಅದು ಸಾಧ್ಯವಾಗಿಲ್ಲ. ಕನಿಷ್ಠ ಮೆಹುಲ್ ಚೋಕ್ಸಿಯನ್ನಾದರೂ ಭಾರತಕ್ಕೆ ತರಲಾಗುತ್ತದಾ ಕಾದು ನೋಡಬೇಕು. ಸೋದರ ಮಾವ ಸೋದರಳಿಯ ಸೇರಿ ಪಿಎನ್ಬಿಗೆ 13,000 ಕೋಟಿ ರೂಪಾಯಿ ಪಂಗನಾಮ ಹಾಕಿದ್ದು mehulchoksi, ನೀರವ್ ಮೋದಿ ಅವರು ವಜ್ರೋದ್ಯಮಿಗಳು. ನೀರವ್ ಮೋದಿ ಅವರ ತಾಯಿಯ ಸಹೋದರ mehulchoksi ಪಂಜಾಬ್ ನ್ಯಾಷನಲ್ ಬ್ಯಾಂಕ್ನ ಮುಂಬೈ ಬ್ರಾಡಿ ಹೌಸ್ನ ಬ್ರಾಂಚ್ನ ಕೆಲ ಉದ್ಯೋಗಿಗಳ ನೆರವಿನಿಂದ ಇವರು ನಕಲಿ ಶ್ಯೂರಿಟಿಗಳನ್ನ ಪಡೆದುಕೊಂಡಿದ್ದರು. ಒಟ್ಟು 10,000 ಕೋಟಿ ರೂಪಾಯಿಗೆ ಈ ರೀತಿ ನಕಲಿ ಗ್ಯಾರಂಟಿಗಳನ್ನ ಪಡೆದಿದ್ದರು. ಈ ಎಲ್ಒಯುಗಳನ್ನ ಬಳಸಿ ವಿದೇಶಗಳಲ್ಲಿರುವ ಬೇರೆ ಭಾರತೀಯ ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿದ್ದಾರೆ. 2011ರಿಂದ 2018ರ ಅವಧಿಯಲ್ಲಿ ಈ ಕರ್ಮಕಾಂಡಗಳು ನಡೆದಿವೆ. ಈ ನಕಲಿ ದಾಖಲೆಗಳನ್ನ ಸಲ್ಲಿಸಿ ಪಡೆದ ಸಾಲವನ್ನ ಮರುಪಾವತಿಸಲಾಗದೆ ಹೋದಾಗ ಆ ಸಾಲದ ಋಣ punjabnationalbank ಮೇಲೆ ಬಿದ್ದಿದೆ. mehulchoksi ಮತ್ತು ನೀರವ್ ಮೋದಿಗೆ ನಕಲಿ ದಾಖಲೆಗಳನ್ನ ನೀಡಲು pnb ಉದ್ಯೋಗಿಗಳು ವ್ಯವಸ್ಥೆಯ ದುರುಪಯೋಗ ಮಾಡಿದ್ದರು. ಬ್ಯಾಂಕ್ನ ಕೋರ್ ಸಿಸ್ಟಂನಲ್ಲಿ ವಹಿವಾಟುಗಳು ದಾಖಲಾಗದ ರೀತಿಯಲ್ಲಿ ಕೃತ್ಯ ಎಸಗಿದ್ದರು. ಹಲವು ವರ್ಷಗಳಿಂದ ಇದು ನಡೆಯುತ್ತಿದ್ದರೂ pnb ಮ್ಯಾನೇಜ್ಮೆಂಟ್ಗೆ ಇದರ ಸುಳಿವೇ ಇರಲಿಲ್ಲ. 3 ಕಂಪನಿಗಳು ಬ್ಯಾಂಕ್ಗೆ ಹೋಗಿ ಎಲ್ಒಯುಗೆ ಮನವಿ ಮಾಡಿವೆ. ಆದರೆ ಅದಕ್ಕೆ 100%ರಷ್ಟು ಮಾರ್ಜಿನ್ ಬೇಕು ಅಂತ pnb ಮ್ಯಾನೇಜ್ಮೆಂಟ್ ಹೇಳಿದೆ. ಈ ಹಿಂದೆ ಯಾವ ಗ್ಯಾರಂಟಿಗಳಿಲ್ಲದೆ ಎಲ್ಒಯು ಪಡೆದಿದ್ದೇವೆ ಅಂತ ಆ ಮೂರು ಕಂಪನಿಗಳು ಹೇಳಿದಾಗ ಪಿಎನ್ಬಿಗೆ ಹಗರಣದ ವಾಸನೆ ಬಡಿದಿದೆ. ಆಗ ಟ್ರಾನ್ಸಾಕ್ಷನ್ ಹಿಸ್ಟರಿಯನ್ನ ಬಗೆದು ನೋಡಿದಾಗ ವಂಚನೆ ವಿಚಾರ ಬೆಳಕಿಗೆ ಬಂದಿದೆ. 2018ರ ಜನವರಿ 29ರಂದು ನೀರವ್ ಮೋದಿ, ಅಮಿ ಮೋದಿ, ನಿಶಾಲ್ ಮೋದಿ, ಮೆಹುಲ್ ಚೋಕ್ಸಿ ಹಾಗೂ ಇಬ್ಬರು ಬ್ಯಾಂಕ್ ಉದ್ಯೋಗಿಗಳ ವಿರುದ್ಧ pnb ಸಿಬಿಐ ಬಳಿ ದೂರು ಕೊಟ್ಟಿತು. 2018ರಲ್ಲಿ ಇಡಿ 1217 ಕೋಟಿ ಮೌಲ್ಯದ ಚೋಕ್ಸಿಯ 41 ಸ್ಥಿರ ಆಸ್ತಿಗಳನ್ನ ತಾತ್ಕಾಲಿಕವಾಗಿ ಜಪ್ತಿ ಮಾಡಿತ್ತು. ಮುಂಬೈನ ಐಷಾರಾಮಿ ಪ್ರದೇಶದಲ್ಲಿರುವ ಅವರ 2 ಫ್ಲಾಟ್ಗಳು, ಕೋಲ್ಕತ್ತಾದ ಮಾಲ್, ಮುಂಬೈ ಗೋವಾ ಹೆದ್ದಾರಿಯಲ್ಲಿ 27 ಎಕರೆ ಭೂಮಿ, ತಮಿಳುನಾಡಿನಲ್ಲಿ 101 ಎಕರೆ ಜಮೀನು, ಆಂಧ್ರಪ್ರದೇಶದ ನಾಸಿಕ್, ನಾಗ್ಪುರದಲ್ಲಿನ ಜಮೀನುಗಳು, ಅಲಹಾಬಾದ್ನಲ್ಲಿರುವ 2 ಬಂಗಲೆಗಳು ಮತ್ತು ಸೂರತ್ನಲ್ಲಿರುವ ಕಚೇರಿಯನ್ನ ಇಡಿ ವಶಪಡಿಸಿಕೊಂಡಿತ್ತು. ಈವರೆಗೆ ಇಡಿ ಚೋಕ್ಸಿ ವಿರುದ್ಧ 3 ಆರೋಪ ಪಟ್ಟಿಗಳನ್ನು ಸಲ್ಲಿಸಿದೆ. 2019ರಲ್ಲಿ ಚೋಕ್ಸಿ ದೇಶದಿಂದ ಪರಾರಿಯಾಗಿದ್ದಾನೆ ಅಂತ ಹೇಳಿತ್ತು. ಮೊದಲಿಗೆ ಇದು 280 ಕೋಟಿ ರೂಪಾಯಿ ಹಗರಣವೆಂದು ಭಾವಿಸಲಾಗಿತ್ತು. ಆಳಕ್ಕೆ ಹೋದಂತೆ ಹಗರಣದ ಮೊತ್ತ 14,000 ಕೋಟಿ ರೂಪಾಯಿಗೆ ಹೋಗಿತ್ತು. ಈ ಹಗರಣ ಬೆಳಕಿಗೆ ಬರುತ್ತಲೇ ಈ ಇಬ್ಬರು ಕೂಡ ವಿವಿಧ ಕಾಲಘಟ್ಟಗಳಲ್ಲಿ ದೇಶದಿಂದ ತಪ್ಪಿಸಿಕೊಂಡು ಹೋಗಿದ್ದರು. 2019ರ ಮಾರ್ಚ್ ತಿಂಗಳಲ್ಲಿ ನೀರವ್ ಮೋದಿಯನ್ನ ಬ್ರಿಟನ್ನಲ್ಲಿ ಬಂಧಿಸಲಾಯಿತು. ಆದರೆ ಭಾರತಕ್ಕೆ ಅವರಿನ್ನೂ ಹಸ್ತಾಂತರಿಸಲಾಗಿಲ್ಲ. ಇನ್ನೊಂದೆಡೆ ಮೆಹುಲ್ ಚೋಕ್ಸಿ ಅನಾರೋಗ್ಯ ಕಾರಣ ಕೊಟ್ಟು ಅಮೆರಿಕಕ್ಕೆ ಹೋಗಿದ್ದರು. ಬಳಿಕ ಕೆರಿಬಿಯನ್ ದ್ವೀಪ ನಾಡಾದ ಆಂಟಿಗುವಾದಲ್ಲಿ ನೆಲೆಸಿದರು. ಚೋಕ್ಸಿ ಆಂಟಿಗುವಾದಲ್ಲಿ ನೆಲೆಸುವುದು ಪೂರ್ವಯೋಜಿತವಾಗಿತ್ತು. ದೇಶ ಬಿಡುವ ಕೆಲ ತಿಂಗಳ ಮೊದಲು ಅವರು ಆಂಟಿಗುವಾದ ಪೌರತ್ವ ಪಡೆದಿದ್ದರು. ಬೇರೆ ಬೇರೆ ದೇಶಗಳ ಮುಖಾಂತರ ಆತ ಅಮೆರಿಕಕ್ಕೆ ಹೋಗಿ ಅಲ್ಲಿಂದ ಆಂಟಿಗುವಾಗೆ ಶಿಫ್ಟ್ ಆಗಿ ಹೋದರು. ಈಗ ವೈದ್ಯಕೀಯ ಚಿಕಿತ್ಸೆಗೆಂದು ಬೆಲ್ಜಿಯಂಗೆ ಮೆಹುಲ್ ಚೋಕ್ಸಿ ಬಂದಿರುವುದು ಗೊತ್ತಾಗಿ ಬಂಧಿಸಲಾಗಿದೆ. ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿರುವ ಅವರನ್ನ ಸದ್ಯದಲ್ಲೇ ಭಾರತಕ್ಕೆ ಹಸ್ತಾಂತರಿಸುವ ಸಾಧ್ಯತೆ ಇದೆ. ಇತ್ತೀಚೆಗಷ್ಟೇ ಮುಂಬೈ ಸ್ಫೋಟದ ಮಾಸ್ಟರ್ ಮೈಂಡ್ ಅನ್ನ ಭಾರತಕ್ಕೆ ಕರೆತಂದು ಗ್ರಿಲ್ ಮಾಡಲಾಗುತ್ತಿದೆ. ಇದೀಗ ವಂಚಕ ಚೋಕ್ಸಿಯನ್ನ ಭಾರತಕ್ಕೆ ಕರೆತರುವ ಸಿದ್ಧತೆಗಳು ಚುರುಕುಗೊಂಡಿವೆ. ಇಂತಹ ಖದೀಮರಿಗೆ ದೇಶವನ್ನೇ ದೋಚಿ ಕೈಕೊಟ್ಟು ಪರಾರಿಯಾಗುವವರೆಗೆ ತಕ್ಕ ಪಾಠ ಕಲಿಸಬೇಕಿದೆ. ಚೋಕ್ಸಿಯಂತೆಯೇ ಮಲ್ಯ, ನೀರವ್ ಮೋದಿ ಮೊದಲಾದ ಖದೀಮರಿಗೆ ಗಾಳ ಹಾಕಬೇಕಿದೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.